ಅದು ಇರ್ಬೋದು.
ನೋಡಪ್ಪ, ಭಾವನೆಗಳು ನೀನು ಏನು ಭಾವಿಸ್ಕತಿ ಅನ್ನೋದು ನನಗೆ ಗೊತ್ತಿರಲ್ಲ. ಬಟ್ ನನಗೆ ಬೆಳಿಗ್ಗೆ ಹನ್ನೊಂದು ಇಪ್ಪತ್ತೊಂಬತ್ತಕ್ಕೆ ಶಂಕರ್ ಮತ್ತು ಜಯರಾಮ್ ಅವರಿಬ್ಬರು ಬಂದು ಕರೆದ್ರು.
ಜಯರಾಮ್. ಕೆ ಸಿ
ಮತ್ತು ಆರ್ ಸಿ ಬಿ ಅವರು ಯಾರೋ ಗೊತ್ತಿಲ್ಲ ನನಗೆ, ಇವರಿಬ್ಬರು ಗೊತ್ತಿ ಗೊತ್ತಿದ್ದವರು ಕರೆದ್ರು ನನಗೆ.
ಸೆಕ್ರೆಟರಿ ಮತ್ತು
ಅವರು ರಿಕ್ವೆಸ್ಟ್ ಮಾಡಿದ್ರು, ಫಂಕ್ಷನ್ಗೆ ಅಟೆಂಡ್ ಮಾಡಿ ಸರ್ ಅಂತ. ನಾನು ಅಟೆಂಡ್ ಮಾಡಿದ್ದೆ.
ಸರ್, ಅಭಿವೃದ್ಧಿ ನಿಗಮಗಳಿಗೆ ಕೊಡ್ತಾ ಇರ್ತಕ್ಕಂಥ ಹಣ ಸಾಲ್ತಾನೆ ಇಲ್ಲ, ತೀರಾ ಹಿಂದುಳಿತಾ ಇದೆ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ. ಉದಾಹರಣೆಗೆ ಕನ್ನಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕೇವಲ ಎರಡು ಕೋಟಿ ಕೊಟ್ಟಿರ್ತಕ್ಕಂಥ ಸರ್ಕಾರ ಮರಾಠಿ ಅಭಿವೃದ್ಧಿ ನಿಗಮಕ್ಕೆ ಅರವತ್ತು ಕೋಟಿ ಕೊಟ್ಟಿದೆ ಅಂತೇಳಿ ಅವಲ್ಲಿನ ಅಧ್ಯಕ್ಷರೇ ನಮಗೆ ಹೇಳಿದ್ದಾರೆ.
ಯಾವ ಅಧ್ಯಕ್ಷರು?
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಪುರುಷೋತ್ತಮ್ ಬಿಳಿಮಲೆ.
ಕೇಳಿದ್ರೆ ಕೊಡ್ತೀವಿ ಅವರು.
ಕೇವಲ ಎರಡು ಕೋಟಿ ಕೊಟ್ಟಿದ್ದಾರೆ.
ಕೇಳಪ್ಪ, ಇಲ್ಲಿ ಅವರು ಇನ್ನೂ ಹೆಚ್ಚು ಬೇಕು ಅವ್ರ ಕಾರ್ಯಕ್ರಮಗಳಿಗೆ ಅಂತಂದ್ರೆ ಕೊಡ್ತೀವಿ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ, ಕನ್ನಡ ಅಭಿವೃದ್ಧಿಗೆ ಯಾವ ಕಾರಣಕ್ಕೂ ಕೂಡ ನಾವು ದುಡ್ಡಿಲ್ಲ ಅಂತ ಹೇಳಲ್ಲ.
ಸರ್, ಈಗ ಆರ್ ಸಿ ಬಿ ಇದರಲ್ಲಿ ಮೃತಪಟ್ಟವರ ಪರಿಹಾರಧನ ಹೆಚ್ಚಿಸಬೇಕು.
ಆ?
ಆರ್ ಸಿ ಬಿಯಲ್ಲಿ ಮೃತಪಟ್ಟ ಹನ್ನೊಂದು ಜನಕ್ಕೂ ಪರಿಹಾರಧನ ಹೆಚ್ಚಾಗಿ ಮಾಡಬೇಕು, ಒಂದು ಕೋಟಿ ಕೊಡಬೇಕು ಅಂತ.
ಇಪ್ಪತ್ತೈದು ಲಕ್ಷ ಕೊಡಬೇಕು ಅಂತ ಮಾಡಿದ್ದೀವಲ್ಲ, ಕೊಟ್ಟು ಆಗೋಯ್ತು ಅಂತ ಅನ್ಸುತ್ತೆ. ನೀವು ಕೊಟ್ಟಿದ್ದೀರಲ್ಲಪ್ಪ, ಎಲ್ಲ ಕೊಟ್ಬಿಟ್ಟಿದ್ದೀವಿ ಹನ್ನೊಂದು ಜನಕ್ಕೂ.
ಕೆಲವು ಒತ್ತಾಯ ಕುಟುಂಬಗಳು ಒತ್ತಾಯ ಮಾಡ್ತಾರೆ.
ಅದು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತೀವಿ.
ಈಗ ವಿಧಾನ ಪರಿಷತ್ ಸದಸ್ಯರ ನೇಮಕಾತಿ ನಾಮನಿರ್ದೇಶನ ವಿಚಾರದಲ್ಲಿ ಗೊಂದಲ ಯಾಕೆ ಅಂತ?
ಆ ಏನು ಗೊಂದಲ ಏನಿಲ್ವಲ್ಲ. ನಿಮ್ಗೆ ಯಾರು ಗೊಂದಲ ಅಂತ ಹೇಳಿದವರು?
ಹೈಕಮಾಂಡ್ ತಡೆ ಹಿಡಿದಿದೆ ಅನ್ನೋ ಒಂದು ಮಾಹಿತಿ ಇದೆ ಸರ್.
ಅಲ್ಲ, ನಿಮ್ಮ ಜೊತೆ ಮಾಹಿತಿ ಅದು ಊಹಾಪೋಹ ಇರ್ಬೇಕು. ನೋಡಪ್ಪ, ನಾವು ಇನ್ನೂ ಕೂಡ ಅದ್ರ ಬಗ್ಗೆ ಸ್ವಲ್ಪ ಇನ್ನೂ ಚರ್ಚೆ ಇದೆ ಅಂತಂದಮೇಲೆ ಮುಂದಕ್ಕೆ ಹಾಕಿದ್ದೀವಿ, ಹೋಲ್ಡ್ ಮಾಡಿದ್ದೀವಿ.
ಸರ್, ಹೊಸ ಜಿಲ್ಲೆಗಳ ರಚನೆ ಯಾವಾಗುತ್ತೆ? ಬೆಳಗಾವಿ, ತುಮಕೂರು ಎಲ್ಲ ದೊಡ್ಡ ದೊಡ್ಡ ಜಿಲ್ಲೆಗಳು, ಇನ್ನೂ ಸರ್ಕಾರ ಏನು ಕೂಡ.
ತುಮಕೂ ಬೆಳಗಾಂನಲ್ಲಿ ಮಾತ್ರ ಡಿಮ್ಯಾಂಡ್ ಇರೋದು. ಅವರ ಆ ಜಿಲ್ಲೆ ಎಮ್ ಎಲ್ ಎಗಳನ್ನೆಲ್ಲ ಕರೆದ್ಬಿಟ್ಟು, ಸೋತಿರೋರ್ನ ಕರೆದ್ಬಿಟ್ಟು, ಎಂ ಪಿಗಳನ್ನ ಕರೆದ್ಬಿಟ್ಟು ಚರ್ಚೆ ಮಾಡಿ ಅವ್ರ ಜೊತೆಯಲ್ಲಿ ಆಮೇಲೆ ಟೇಕ್ it.
Sir sir Nandi hills ಅಲ್ಲಿ ಕ್ಯಾಬಿನೆಟ್ ಮಾಡೋದು ಈಗ ಆ, ಮೂರು ಜಿಲ್ಲೆಗಳಲ್ಲಿ ಭಾರಿ ನಿರೀಕ್ಷೆ ಮೂಡಿದೆ. ಆ, ಏನೋ ಕೊಡುಗೆ ಕೊಡ್ತಾರೆ, ಏನೋ ವಿಶೇಷ ಘೋಷಣೆ ಮಾಡ್ತಾರೆ ಅಂತ ಏನ್ ಮಾಡ್ಬೋದು?
ಯಾರು?
ಜನ ಈ ಭಾಗದ
ನಂದಿ ಹಿಲ್ಸ್ ಅಲ್ಲಿ ಕ್ಯಾಬಿನೆಟ್ ಮಾಡ್ತಾರೆ.
ಹತ್ತೊಂಬತ್ತು ಕ್ಯಾಬಿನೆಟ್.
ಆ ಥರದ ಚರ್ಚೆ ನಡೆದೇ ಇಲ್ಲ ಹೈಕಮಾಂಡ್ ಮುಂದೆ. ಆ ಥರದ
ಅಲ್ಲ, ಕ್ಯಾಬಿನೆಟ್ ಕ್ಯಾಬಿನೆಟ್ ಮೀಟಿಂಗ್ ಕ್ಯಾಬಿನೆಟ್ ಹತ್ತೊಂಬತ್ತು ಕ್ಯಾಬಿನೆಟ್ ಇದೆಯಲ್ಲ ಸರ್.
ಇಲ್ಲಿ
ನಂದಿ ಬೆಟ್ಟದಲ್ಲಿ
ಇಲ್ಲ, ಹತ್ತೊಂಬತ್ತಕ್ಕೆ ಕ್ಯಾಬಿನೆಟ್ ನಡೀತದೆ.
ಅಲ್ಲಲ್ಲ, ಅದರಲ್ಲಿ
ಮೂರು ಜಿಲ್ಲೆಗಳ ಜನ ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಏನಾದ್ರೂ ಸಿಗುತ್ತಾ ಆ ನಿರೀಕ್ಷೆಗಳಿಗೆ?
ನೋಡಪ್ಪ, ಬೆಂಗಳೂರು ಡಿವಿಷನ್ ಅದು ಬರೀ ಚಿಕ್ಕಬಳ್ಳಾಪುರ ಕೋಲಾರಕ್ಕಲ್ಲ,
ತುಮಕೂರು, ಬ್ಯಾಂಗ್ಳೂರು ರೂರಲ್.
ಇಡೀ ಬೆಂಗಳೂರು ಡಿವಿಷನ್ಗೆ ನಡೀತಕ್ಕಂಥ ಕ್ಯಾಬಿನೆಟ್ ಅದು. ಯಾಕೆಂದರೆ ನಾವು ಈಗಾಗಲೇ ಗುಲ್ಬರ್ಗ ಡಿವಿಷನ್ ಕ್ಯಾಬಿನೆಟ್ ಮಾಡಿದ್ದೀವಿ, ಮೈಸೂರು ಡಿವಿಷನ್ ಕ್ಯಾಬಿನೆಟ್ ಮಾಡಿದ್ದೀವಿ, ಬೆಂಗಳೂರದು ಮಾಡ್ತಾಯಿದ್ದೀವಿ. ಇಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ಇಲ್ಲಿ ನಂದಿ ಬೆಟ್ಟದಲ್ಲಿ ಮಾಡ್ತಾಯಿದ್ದೀವಿ. ಅಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗಳು ಬರ್ತವೆ ಆ ಸಬ್ಜೆಕ್ಟ್ಗಳ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀವಿ.
ಸರ್ ನಿನ್ನೆ
ಸರ್, ಈ ಮಾವು ಸರ್ ಮಾವಿನ ಮಾವಿನ ಬೆಲೆ ಕುಸಿತ ಆಗಿ ರೈತರೆಲ್ಲ ಪ್ರತಿಭಟನೆ ಕಟ್ಟಿದ್ರು.
ಅದು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತೀವಿ.
ಸರ್, ನಿನ್ನೆ ಹೈಕಮಾಂಡ್ ಭೇಟಿ ಉದ್ದೇಶ ಏನ್ ಸರ್?
ನಾ ಪ್ರಸ್ತಾವನೆ ಮಾಡಿದ್ದೀನಿ.
ಅದು ಇವರು ಈಗ ಪ್ರಸ್ತಾಪ ಮಾಡಿದ್ದಾರೆ, ಆಂಧ್ರದಲ್ಲಿ ನಾಲ್ಕು ರೂಪಾಯಿ ಕೊಡ್ತಾರೆ ಒಂದು ಕೆ ಜಿಗೆ ತೋತಾಪುರಿ ಮಾವಿನ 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 ಹಣ್ಣು ಕಾಯಿಗೆ, ಇಲ್ಲೂ ಕೊಡಿ ಅಂತ ಪ್ರಸ್ತಾಪ ಮಾಡಿದ್ದಾರೆ. You will place it before the cabinet and cabinet will decide and take a decision.
Sir ನಿನ್ನೆ ಸರ್ ನಿನ್ನೆ ಡೆಲ್ಲಿಯಲ್ಲಿ ಹೈಕಮಾಂಡ್ ಹತ್ರ
ಜಾತಿ ಗಣತಿ ಮರುಪರಿಶೀಲನೆಗೆ
ಪಾಟೀಲ್, ಮಳೆ ಬರಂಗಿದೆ,
ಇದು ಕ್ಯಾಬಿನೆಟ್ ಸರ್, ಕ್ಯಾಬಿನೆಟ್ ರೀಶೇಪ್ ಬಗ್ಗೆ ಅಥವಾ ಹೊಸಬರಿ
ಮಲೆ ಮಲೆ ಬರ.
ಹೆಲಿಕಾಪ್ಟರ್.
ಸೇರ್ಪಡೆ ಬಗ್ಗೆ ಏನು ಚರ್ಚೆ ಆಗಿದೆ?
ಬಂದಿಲ್ಲ ಅಂತ ಹೇಳಿದ್ನಲ್ಲಯ್ಯ.